ಸ್ನೇಹಿತರೆ ನಮಸ್ಕಾರ, ನಾನು ಅಣ್ಣಪ್ಪ.ಎಂ.ಜಿ. ಕಾಗೋಡು. ಸ್ನೇಹಿತರೆ, ಹಿಂದೆ ಎಲ್ಲ ಬೇಸಿಗೆ ರಜಾ ಬಂತು ಅಂದರೆ ನಾವೆಲ್ಲ ನಮ್ಮ ಅಜ್ಜಿ ಮನೆಗೋ ನೆಂಟರಿಷ್ಟ್ರ ಮನೆಗೋ ಹೋಗ್ತಾಯಿದ್ವಿ. ಸೊ ಈಗ ಸಹಜವಾಗಿ ಸಂಬಂಧಗಳ ನಡುವಿನ ಅತ್ಯಂತ ಹತ್ತಿರದ ಬಾಂಧವ್ಯ ಇವತ್ತು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗ್ತಾ ಇದೆ ಅನ್ನೋದಕ್ಕಿಂತ ತಂದೆ ತಾಯಿಗಳಿಗೆ ಇರುವಂಥ ಒಂದೆರಡು ಮಕ್ಕಳನ್ನು ಬಿಟ್ಟಿರೋದಕ್ಕೆ ಕಷ್ಟ ಆಗಿರೋದ್ರಿಂದ ಮಕ್ಕಳು ತಮ್ಮ ಜೊತೆಗೇ ಇರಲಿ ಅನ್ನುವಂಥದ್ದು ತಂದೆ ತಾಯಿಗಳ ಆಶಯ. ಇದ್ರ ಜೊತೆಗೆ ಅನಿವಾರ್ಯವಾಗಿ ತಂದೆ ತಾಯಿಗಳಿಬ್ಬರು ದುಡಿಮೆಗೆ ಹೋಗಬೇಕಾಗತ್ತೆ ಅಥವಾ ಹೊರಗಡೆ ಕೆಲಸಕ್ಕೆ ಹೋಗೋ ಕಾರಣದಿಂದಾಗಿ ಮನೆಯಲ್ಲಿ ಮಕ್ಕಳನ್ನು ಬಿಟ್ಟು ಹೋಗುವಂಥ ಅನಿವಾರ್ಯತೆ ಇರುತ್ತೆ. ಜೊತೆಗೆ ಮಕ್ಕಳು ಈ ಬಿರು ಬೇಸಿಗೆಯಲ್ಲಿ ಬಯಲಲ್ಲಿ ಆಟ ಆಡ್ತಾ ಅಥವಾ ಅವರೇ ಹೊರಗಡೆ ಹೋಗಿ ಓಡಾಡೋದು, ಆ ಬಿಸಿಲಲ್ಲಿ ಅನಾವಶ್ಯಕವಾಗಿ ತಿರುಗಾಡೋದು, ಇವೆಲ್ಲವುಗಳನ್ನು ಆ ಮಕ್ಕಳು ಅನುಭವಿಸ್ತಾ ಹೋಗ್ತಾರೆ. ಹೀಗಾಗಿ ಆ ಮಕ್ಕಳ ಬೇಸಿಗೆ ಹೀಗೆ ಕಳೆದೋಗ್ಬಿಡುತ್ತೆ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಆ ಗ್ರಾಮ ಪಂಚಾಯಿತಿಯ ಅರಿವು ಕೇಂದ್ರ, ಅಂದರೆ ಈಗಾಗಲೇ ಆ ಪಂಚಾಯಿತಿಯ ಗ್ರಂಥಾಲಯಗಳೇನಿದ್ವು ಅವುಗಳನ್ನು ಉನ್ನತ ದರ್ಜೆಗೆ ಏರಿಸಿ ಅವುಗಳಿಗೆ ಅರಿವು ಕೇಂದ್ರ ಅನ್ನುವಂಥ ಹೆಸರನ್ನು ಸರ್ಕಾರ ಇಟ್ಟಿದೆ. ಆ ಅರಿವು ಕೇಂದ್ರದ ಗ್ರಂಥಾಲಯದ ಮೇಲ್ವಿಚಾರಕರು, ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಅದರ ಸಿಬ್ಬಂದಿಗಳು ಮತ್ತು ಆಡಳಿತ ವರ್ಗ ಇವರೆಲ್ಲರ ಸಹಯೋಗದೊಂದಿಗೆ ಇದೇ ತಿಂಗಳ ಅಂದರೆ 2/5/2025ರಿಂದ 26/5/2025ರವರೆಗೆ ಗ್ರಾಮೀಣ ಮಕ್ಕಳಿಗಾಗಿ ಬೇಸಿಗೆ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಹಾಗಾದರೆ ಇಲ್ಲಿ ಯಾರಿಗೆ ಅವಕಾಶ ಇದೆ? ಮೂರನೇ ತರಗತಿಯಿಂದ 10ನೇ ತರಗತಿಯವರೆಗೆ ಓದ್ತಾ ಇರುವಂತಹ ಯಾವುದೇ ಮಗು, ಅದು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರಲಿ ಅಥವಾ ಖಾಸಗಿ ಶಾಲೆಯಲ್ಲಿ ಓದ್ತಾ ಇರಲಿ, ಯಾವುದೇ ಶಾಲೆಯಲ್ಲಿ ಓದ್ತಾ ಇರುವಂಥ ಮಗು, ಅಂದರೆ ಮೂರನೇ ತರಗತಿಯಿಂದ 10ನೇ ತರಗತಿಯವರೆಗೆ ಓದ್ತಾ ಇರುವಂಥ ಯಾವುದೇ ಮಗು ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೀತಾ ಇರುವಂಥ ಈ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ನೀಡಲಾಗಿದೆ. ಹಾಗಾದರೆ ಭಾಳಷ್ಟು ಜನ ಕೇಳ್ತಾರೆ, ನಾವು ಖಾಸಗಿ ಶಾಲಾ ಕಾಲೇಜುಗಳಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ ಈ ಬೇಸಿಗೆ ಶಿಬಿರಕ್ಕಾಗಿ ಶುಲ್ಕವನ್ನು ನಿಗದಿಪಡಿಸ್ತಾರೆ. ಅದು 1,500ರಿಂದ 5,000ದವರೆಗೂ ಕೂಡ ಆ ಸಂಸ್ಥೆಗಳು ಶುಲ್ಕವನ್ನು ನೀಡಿಸ್ತವೆ, ವಸೂಲಿ ಮಾಡ್ತವೆ. ಆದರೆ ಸರ್ಕಾರದಿಂದ ಪ್ರಾಯೋಜಿತವಾದಂಥ ಈ ಬೇಸಿಗೆ ಶಿಬಿರದಲ್ಲಿ ಯಾವುದೇ ಶುಲ್ಕವನ್ನು ಕೊಡುವ ಹಾಗಿಲ್ಲ. ಸಂಪೂರ್ಣ ಉಚಿತವಾಗಿ 2ನೇ ತಾರೀಕಿನಿಂದ 26ನೇ ತಾರೀಕಿನವರೆಗೆ, ಅಂದರೆ ಸರ್ಕಾರಿ ರಜೆ ದಿನಗಳನ್ನು ಹೊರತುಪಡಿಸಿ, ಭಾನುವಾರ ಅಥವಾ ಇನ್ಯಾವುದೇ ಸರ್ಕಾರಿ ರಜಾ ದಿನ ಇದ್ದರೆ ಅವತ್ತು ಹೊರತುಪಡಿಸಿ ಉಳಿದ ಎಲ್ಲ ದಿನಗಳಲ್ಲೂ ಕೂಡ ಈ ಬೇಸಿಗೆ ಶಿಬಿರವನ್ನು ನಡೆಸಲಾಗುತ್ತೆ. ಸಮಯ ಏನು, ಯಾವ ಸಮಯದಲ್ಲಿ ಈ ಬೇಸಿಗೆ ಶಿಬಿರವನ್ನು, ಅಂದರೆ ಇಡೀ ದಿನ ನಡೆಯುತ್ತಾ ಹೇಗೆ ಅಂತ ನೋಡೋದಾದರೆ, ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1:30ರವರೆಗೆ. ಇನ್ನೊಮ್ಮೆ ಸಮಯವನ್ನು ನೆನ್ಪಿಟ್ಕೊಳ್ಳಿ, ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1:30ರವರೆಗೆ ಶಿಬಿರ ನಡೆಯುತ್ತೆ. 1:30ಕ್ಕೆ ಶಿಬಿರ ಮುಕ್ತಾಯಗೊಳ್ಳುತ್ತೆ. ಪೋಷಕರು ತಮ್ಮ ಮಕ್ಕಳನ್ನು ಮನೆ ಕರ್ಕೊಂಡು ಹೋಗಬೇಕಾಗತ್ತೆ. ಮತ್ತೆ ಮಾರನೆಯ ದಿನ ಯಥಾಸ್ಥಿತಿ. ಒಟ್ಟು 10:30ರಿಂದ 1:30ರವರೆಗೆ ಈ ಬೇಸಿಗೆ ಶಿಬಿರದ ಸಮಯವನ್ನು ನಿಗದಿಪಡಿಸಲಾಗಿದೆ. ಸ್ನೇಹಿತರೆ, ಬೇಸಿಗೆ ಶಿಬಿರ ಮಗುವಿನ ಶಾಲಾ ಚಟುವಟಿಕೆ ಏನಿದೆ ಅದಕ್ಕೆ ಪೂರಕವಾಗಿ, ಜೊತೆಗೆ ಮಗುವಿಗೆ ಮನರಂಜನಾತ್ಮಕವಾಗಿ, ಹೊಸದಾದಂಥ ಆ ಮಗುವಿನಲ್ಲಿರುವಂಥ ಪ್ರತಿಭೆಯನ್ನು ಹೊರತರುವಂಥ ಉದ್ದೇಶದಿಂದ ಇದನ್ನು ಆಯೋಜನೆ ಮಾಡಲಾಗಿದೆ. ಯಾವ್ಯಾವ ಚಟುವಟಿಕೆಗಳನ್ನು ಇಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ? ಮೊದಲನೇದಾಗಿ ಓದುವ ಕೌಶಲ್ಯ. ಶಾಲಾ ಕಾಲೇಜುಗಳ ಅಥವಾ ಶಾಲೆಗಳಲ್ಲಿ ಮಗುವಿಗೆ ಓದುವುದನ್ನು ಪ್ರಾಕ್ಟೀಸ್ ಮಾಡಿಸಿರ್ತಾರೆ, ಓದೋದನ್ನು ಮಗು ಕಲ್ತಿರುತ್ತೆ. ಹಾಗೆ ಕಲಿತಂಥ ಓದು ಮಗುವಿನಲ್ಲಿ ಮತ್ತೆ ಅದು ಪುನರಾವೃತ್ತಿ ಆಗಬೇಕು, ಅದು ನಿರಂತರತೆಯನ್ನು ಕಾಪಾಡ್ಕೋಬೇಕು. ಹಾಗಾಗಿ ಮಗುವಿಗೆ ಗಟ್ಟಿ ಓದು. ನಾವು ಕೆಲವು ಸರಿ ಮಕ್ಕಳು ಓದ್ತಾ ಇರ್ತಾರೆ, ತಂದೆ ತಾಯಿಗಳು ಏನು ಓದ್ತಾ ಇದೆಯಾ, ಬಾಯೇ ಬಿಡ್ತಾ ಇಲ್ಲ ನೀವು ಅಂತ ಹಳ್ಳಿ ಮಕ್ಕಳನ್ನು ಕೇಳ್ತಾ ಇರ್ತಾರೆ. ಸೊ ಗಟ್ಟಿ ಓದು ಮಗುವಿಗೆ ಆ ಶಬ್ದವನ್ನು, ಒಂದು ಭಾಷೆಯ ಗನಿಯನ್ನು, ಒಂದು ಭಾಷೆಯ ಸತ್ವವನ್ನು ಮಗು ವ್ಯಕ್ತಪಡಿಸೋದಕ್ಕೆ ಸಹಾಯಕ ಆಗ್ತಾ ಹೋಗುತ್ತೆ. ಹಾಗಾಗಿ ಮಗುವಿನಲ್ಲಿರುವಂತಹ ಭಾಷಾ ಕೌಶಲ್ಯವನ್ನು ಈ ಶಿಬಿರದಲ್ಲಿ ವ್ಯಕ್ತಪಡಿಸೋದಕ್ಕೆ ಅವಕಾಶವನ್ನು ಮಾಡಿಸ್ಕೊಡೋಕ್ಕಾಗತ್ತೆ. ಇನ್ನು ಎರಡನೇದು, ಮಗುವಿನ ಮಾತನಾಡುವ ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವಂಥ ಇದರ ಪ್ರಮುಖ ಉದ್ದೇಶ. ಯಾಕೆ ಮಾತನಾಡೋದು ಕೂಡ ಒಂದು ಕಲೆ ಅದು.
ಒಂದು ಭಾಷಣವನ್ನು ಮಾಡುವಂಥದ್ದು, ಕಾರ್ಯಕ್ರಮ ನಿರೂಪಣೆಯನ್ನು ಮಾಡುವಂಥದ್ದು, ಇವೆಲ್ಲವುಗಳು ಕೂಡ ಭಾಷೆಯ ಮೇಲೆ ಹಿಡಿತ ಇದ್ದಾಗ, ಭಾಷೆಯಲ್ಲಿ ಸಾಕಷ್ಟು ಪದಸಂಪತ್ತು ನಮ್ಮಲ್ಲಿದ್ದಾಗ ಮಗು ಆ ಭಾಷೆಯನ್ನು ಬಳಕೆ ಮಾಡಿಕೊಂಡು ಯಾವುದೇ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡುವಂಥ ಅಥವಾ ಒಂದು ಕಥೆಯನ್ನು ಹೇಳುವಂಥ ಈ ಕೌಶಲ್ಯ ಮಗುವಿಗೆ ಬರ್ತಾ ಹೋಗಬೇಕು. ಆ ಕಾರಣಕ್ಕಾಗಿ ಮಗುವಿನಲ್ಲಿರುವಂತಹ ಮಾತನಾಡುವ ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವಂಥದ್ದು ಇದರ ಪ್ರಮುಖವಾದಂಥ ಉದ್ದೇಶವಾಗಿರುತ್ತೆ. ಮಕ್ಕಳಿಗೆ ಇನ್ನೊಂದು ಪ್ರಮುಖವಾದಂಥದ್ದು ಅಂದರೆ ಕ್ರೀಡೆ. ಆಟ ಪಾಠಕ್ಕಿಂತ ಆಟ ಮಕ್ಕಳಿಗೆ ಬಹಳ ಇಷ್ಟ. ಹಾಗಾಗಿ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ನಲಿ ಕಲಿ ಅನ್ನುವಂಥ ಕಲಿಕಾ ವಿಧಾನವನ್ನು ಅಳವಡಿಸ್ಕೊಂಡಿದ್ದೀವಿ. ಸೊ ಹಾಗಾಗಿ ಮಗುವಿನ ಮಾನಸಿಕ ಮತ್ತು ದೈಹಿಕವಾದಂತಹ ಸಾಮರ್ಥ್ಯ ವೃದ್ಧಿ ಆಗಬೇಕು ಅಂದರೆ ಈ ಕ್ರೀಡಾ ಚಟುವಟಿಕೆಗಳು ಬಹಳ ಮುಖ್ಯ. ಇದರಲ್ಲಿ ದೈಹಿಕವಾದಂಥ ಮತ್ತು ಮಾನಸಿಕವಾದಂಥ ಎರಡು ರೀತಿಯಾದಂಥ ಚಟುವಟಿಕೆಗಳು ಕೂಡ ಇದ್ದಾವೆ. ಈಗ ಚೆಸ್ ಆಟ ಇದೆ. ಇದು ದೈಹಿಕ ಶ್ರಮವನ್ನು ಬೇಡದೇ ಇರುವಂಥ ಬೌದ್ಧಿಕವಾದಂಥ ಸಾಮರ್ಥ್ಯವನ್ನು ಹೊಂದಿರುವಂಥ ಆಟ. ಸೊ ಹಾಗಾಗಿ ಚೆಸ್ ಇರತ್ತೆ, ಕೇರಮ್ ಇರತ್ತೆ, ಮತ್ತು ಅಲ್ಲಿಯ ಜನಪದ ಆಟಗಳಿರತ್ತೆ. ಇವೆಲ್ಲವುಗಳನ್ನು ಈ 2ರಿಂದ 26ನೇ ತಾರೀಕುವರೆಗೆ ನಡೆಯುವಂಥ ಗ್ರಾಮೀಣ ಬೇಸಿಗೆ ಶಿಬಿರದಲ್ಲಿ ಅಲ್ಲಿರುವಂಥ ಸ್ಥಳೀಯ ಸಂಪನ್ಮೂಲ ವ್ಯಕ್ತಿಗಳಿಂದ ಮಕ್ಕಳಿಗೆ ಸೂಕ್ತ ತರಬೇತಿಯನ್ನು ನೀಡಲಾಗತ್ತೆ. ಇನ್ನು ಮಗುವಿನ ಸಾಂಸ್ಕೃತಿಕವಾದಂತಹ ಮನೋಭಾವನೆಯನ್ನು ಮಕ್ಕಳಲ್ಲಿ ಹುಟ್ಟಾಕಬೇಕಾದಂಥದ್ದು ಬಹಳ ಪ್ರಮುಖವಾದಂಥದ್ದು. ಅದು ಸಾಹಿತ್ಯಿಕವಾದಂಥ ಸಂಗೀತ, ಹಾಗೆ ರಂಗಗೀತೆಗಳು, ಸ್ಥಳೀಯ ಜನಪದ ಹಾಡು, ಜನಪದ ನೃತ್ಯ, ಇವು ಕೂಡ ಮಗುವಿನ ಭಾವನಾತ್ಮಕವಾದಂಥ ಬೆಳವಣಿಗೆಗೆ ಬಹಳ ಮುಖ್ಯವಾದಂಥವು. ಹಾಗಾಗಿ ಅವುಗಳನ್ನು ಕೂಡ ಮಗುವಿಗೆ ಕಲಿಸುವ ಪ್ರಯತ್ನವನ್ನು ಸ್ಥಳೀಯ ಕಲಾವಿದರನ್ನು ಬಳಕೆ ಮಾಡಿಕೊಂಡು ಆ ಮಕ್ಕಳಿಗೆ ಆಯಾ ಸ್ಥಳೀಯ ಕಲೆ, ಸಾಹಿತ್ಯ ಇವುಗಳನ್ನು ಪರಿಚಯ ಮಾಡಿಕೊಡುವ ಪ್ರಯತ್ನವನ್ನು ಕೂಡ ಈ ಶಿಬಿರದಲ್ಲಿ ಮಾಡಲಾಗತ್ತೆ. ಇದರ ಜೊತೆಗೆ ಸ್ಥಳೀಯವಾದಂತಹ ಸರ್ಕಾರದ ಕಚೇರಿಗಳು, ಅದು ಪೋಸ್ಟ್ ಆಫೀಸ್ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ಪೊಲೀಸ್ ಠಾಣೆ ಇರ್ಬೋದು, ಇವೆಲ್ಲವುಗಳ ಕಾರ್ಯಚಟುವಟಿಕೆ ಹೇಗಿರುತ್ತೆ, ಇದು ಮಕ್ಕಳಿಗೆ ತಿಳ್ಕೊಳ್ಬೇಕಾದಂಥ ಒಂದು ಸಾಮಾನ್ಯವಾದಂಥ ಜ್ಞಾನ ಇದು. ಕೆಲವೊಮ್ಮೆ ನಾವು ಪದವೀಧರರಾಗಿರ್ತಾರೆ, ಅವರಿಗೂ ಕೂಡ ಒಂದು ಚಿಕ್ಕ ಫಾರಮನ್ನು ಫಿಲ್ ಮಾಡೋದಕ್ಕೆ ಬರ್ತಾ ಇರಲ್ಲ, ಭರ್ತಿ ಮಾಡೋಕ್ಕೆ ಬರ್ತಾ ಇರಲ್ಲ. ಸೊ ಆ ಕಾರಣಕ್ಕಾಗಿ ಸ್ಥಳೀಯವಾದಂಥ ಕಚೇರಿಗಳಿಗೆ ಮಕ್ಕಳನ್ನು ಕರ್ಕೊಂಡೋಗಿ, ಅದು ಹಾಲು ಉತ್ಪಾದನಾ ಕೇಂದ್ರ ಇರ್ಬೋದು, ಒಂದು ಪೋಸ್ಟ್ ಆಫೀಸ್ ಇರ್ಬೋದು, ಸ್ಥಳೀಯ ಯಾವುದೋ ಒಂದು ಕಚೇರಿ ಕರ್ಕೊಂಡೋಗಿ ಅಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೀತಾ ಇದೆ, ಅಲ್ಲಿ ಸಾರ್ವಜನಿಕರಿಗೆ ಯಾವ ರೀತಿಯಾದಂಥ ಸೌಲಭ್ಯಗಳನ್ನು ಕಲ್ಪಿಸಲಾಗ್ತಾ ಇದೆ ಅನ್ನುವಂಥ ಅರಿವನ್ನು ಕೂಡ ಈ ಶಿಬಿರದ ಮೂಲಕ ಕಲ್ಪಿಸಲಾಗುತ್ತೆ. ಮಕ್ಕಳಲ್ಲಿ ಒಂದು ಸೃಜನಾತ್ಮಕವಾದಂಥ ಶಕ್ತಿ ಇರುತ್ತೆ. ಅದು ಪೇಪರ್ ಕಟ್ಟಿಂಗ್ ಮಾಡೋದಿರ್ಬೋದು, ಚಿತ್ರಗಳನ್ನು ಬರೆಯುವಂಥದ್ದು ಇರ್ಬೋದು, ಇವೆಲ್ಲವುಗಳು ಕೂಡ ಮಗುವಿನ ಆ ಕ್ರಿಯೇಟಿವಿಟಿಯನ್ನು, ಸೃಜನಶೀಲತೆಯನ್ನು ಮಗು ಒಳಗಡೆ ಇರುತ್ತೆ. ಅದನ್ನು ಹೊರತರುವಂಥ ಪ್ರಯತ್ನವಾಗಿ ಪೇಪರ್ ಕಟ್ಟಿಂಗ್ ಇರ್ಬೋದು, ಕ್ಲೇ ಮಾಡೆಲಿಂಗ್ ಇರ್ಬೋದು, ಈ ರೀತಿಯಾದಂಥ ಚಟುವಟಿಕೆಗಳನ್ನು ಕೂಡ ಈ ಶಿಬಿರದಲ್ಲಿ ಆಯೋಜನೆ ಮಾಡಲಾಗುತ್ತೆ. ಇವೆಲ್ಲ ಚಟುವಟಿಕೆಗಳ ಜೊತೆಗೆ ಸ್ಥಳೀಯ ಇತಿಹಾಸವನ್ನು ತಿಳಿಸುವಂತಹ ಯಾವುದೇ ಸ್ಮಾರಕಗಳಿರ್ಬೋದು, ಮಾಸ್ತಿಗಲ್ಲು, ವೀರಗಲ್ಲು, ಇವೆಲ್ಲವುಗಳನ್ನು ಕುರಿತಾಗಿ ಆ ಪ್ರದೇಶಕ್ಕೆ ಮಕ್ಕಳನ್ನು ಕರ್ಕೊಂಡೋಗಿ ಸ್ಥಳೀಯ ಇತಿಹಾಸವನ್ನು ಪರಿಚಯಿಸುವಂಥ ಪ್ರಯತ್ನವನ್ನು ಕೂಡ ಈ ಶಿಬಿರದಲ್ಲಿ ಮಾಡಲಾಗುತ್ತೆ. ಹಾಗಾದರೆ ಪೋಷಕರಾಗಿ, ತಂದೆ ತಾಯಿಗಳಾಗಿ ನಿಮ್ಮ ಕರ್ತವ್ಯ ಏನು ಅಂತಂದರೆ, ಮರೆಯದೆ ನಿಮ್ಮ ಮಕ್ಕಳನ್ನು 2ನೇ ತಾರೀಕಿನಿಂದ ನಡೀತಾ ಇರುವಂಥ ಈ ಗ್ರಾಮೀಣ ಬೇಸಿಗೆ ಶಿಬಿರಕ್ಕೆ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗಿ. ಆ ಮಗು ತನ್ನ ಸ್ನೇಹಿತರ ಜೊತೆಗೆ, ತನ್ನ ಒಡನಾಡಿಗಳ ಜೊತೆಗೆ, ಬೇರೆ ಬೇರೆ ಶಾಲೆಯ, ಬೇರೆ ಬೇರೆ ಊರಿನ ವಿದ್ಯಾರ್ಥಿಗಳ ಜೊತೆಗೆ ಬೆರೆಯುವಂಥ ಅವಕಾಶ ಮಗುವಿಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ಆ 15 ದಿನಗಳ ಇಡೀ ಚಟುವಟಿಕೆ ಮಗುವಿನ ಭಾವನಾತ್ಮಕವಾದಂತಹ, ಆತನ ಸಾಮಾಜಿಕವಾದಂಥ ಬೆಳವಣಿಗೆಗೆ ಒಂದು ಬುನಾದಿಯಾಗತ್ತೆ. ಮುಂದೆ ಆ ಮಗು ತನಗೆ ಆಗ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆಯೋ ಅದರಲ್ಲಿ ಮುಂದುವರಿಯೋದಕ್ಕೆ ಅವಕಾಶ ಆಗ್ತಾ ಹೋಗುತ್ತೆ. ಹಾಗಾಗಿ ಪೋಷಕರೇ, ನೀವು ಮರೀದೇನೆ ನಿಮ್ಮ ಮಗುವನ್ನು ಗ್ರಾಮ ಪಂಚಾಯಿತಿಯ ಅರಿವು ಕೇಂದ್ರದವರು ಎಲ್ಲಿ ಸೂಕ್ತವಾದಂಥ ವ್ಯವಸ್ಥೆ ಇರುತ್ತೆ, ಅದು ಶಾಲೆಯ ಆವರಣದಲ್ಲಿರ್ಬೋದು ಅಥವಾ ಗ್ರಂಥಾಲಯ ಇರುವಂಥ ಆವರಣದಲ್ಲಿರ್ಬೋದು, ಅವರು ಒಂದು ಜಾಹೀರಾತನ್ನು ಕೊಡ್ತಾರೆ, ಊರಲ್ಲೆಲ್ಲ ಪ್ರಚಾರ ಮಾಡ್ತಾರೆ, ಕರಪತ್ರಗಳ ಮೂಲಕ ಪ್ರಚಾರ ಮಾಡಿದ್ದಾರೆ. ಈ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂಥ ಕಟ್ಟಡದಲ್ಲಿ ಅಥವಾ ಇಂಥ ಆವರಣದಲ್ಲಿ ನಡೀತಾ ಇದೆ ಬೇಸಿಗೆ ಶಿಬಿರ ಅಂಥೇಳಿ. ಅಲ್ಲಿ ಮರೀದೇನೆ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗಿ ಇಂಥ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ನೀವೆಲ್ಲ ಮಾಡಿ. ಈಗಾಗಲೇ ಶಾಲಾ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಆಯಾ ಪಂಚಾಯಿತಿ ವ್ಯಾಪ್ತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಲ್ಲಿನ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳು ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನಾಳೆಯಿಂದ ಆರಂಭವಾಗುವಂಥ ಈ ಬೇಸಿಗೆ ಶಿಬಿರಕ್ಕೆ ಸಂಘ ಸಂಸ್ಥೆಗಳು, ಪೋಷಕರು, ದಾನಿಗಳು ತಮ್ಮ ಮಕ್ಕಳಿಗೆ ಚಿಕ್ಕದಾದಂಥ ಏನಾದರೂ ಒಂದು ಊಟದ ವ್ಯವಸ್ಥೆ ಅಥವಾ ಅವರಿಗೆ ಒಂದು ಚಿಕ್ಕದಾದಂಥ ತಿಂಡಿಯ ವ್ಯವಸ್ಥೆಯನ್ನು, ಬಹುಮಾನದ ವ್ಯವಸ್ಥೆಯನ್ನು ಬೇಕಾದರೆ ಆ ದಾನಿಗಳಾಗಲಿ ಅಥವಾ ಪೋಷಕರಾಗಲಿ ಮಾಡೋದರ ಮೂಲಕ ಮಕ್ಕಳಿಗೆ ಇನ್ನೊಂದಿಷ್ಟು ಕಲಿಕೆಗೆ ಮುಕ್ತ ಅವಕಾಶವನ್ನು ಒದಗಿಸಿಕೊಡುವಂಥ ಅವಕಾಶವೂ ಕೂಡ ಇದೆ. ನಿಮಗೇನಾದರೂ ಆ ಮಕ್ಕಳ ಕಲಿಕೆಯಲ್ಲಿ ಆ ಶಿಬಿರದಲ್ಲಿ ಭಾಗವಹಿಸಬೇಕು ಅಂತ ಇದ್ದರೆ, ನೀವೊಬ್ಬ ಕಲಾವಿದರಾಗಿದ್ದರೆ, ನೀವು ಒಳ್ಳೆಯ ಮಾತುಗಾರರಾಗಿದ್ದರೆ, ನೀವು ಕೂಡ ಅಲ್ಲಿನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಭೇಟಿ ಮಾಡಿ, ಇಲ್ಲ ಈ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಕೊಡ್ತೀವಿ ಅಂತಂದರೆ ನಿಮಗೂ ಕೂಡ ಮುಕ್ತವಾದಂಥ ಅವಕಾಶವನ್ನು ಮಾಡಿಕೊಡ್ತಾರೆ. ಅಥವಾ ಮಕ್ಕಳಿಗೆ ಬೇಕಾದಂಥ ನೀರಿನ ವ್ಯವಸ್ಥೆ ಅಥವಾ ಬಹುಮಾನದ ವ್ಯವಸ್ಥೆ, ಪ್ರಮಾಣ ಪತ್ರದ ವ್ಯವಸ್ಥೆ, ಈ ರೀತಿಯಾದಂಥ ಸಹಕಾರವನ್ನು ಕೂಡ ಸಂಘ ಸಂಸ್ಥೆಗಳು ಅಥವಾ ವ್ಯಕ್ತಿಗಳು ಕೂಡ ಮಾಡೋದಕ್ಕೆ ಅವಕಾಶ ಇದೆ. ಸ್ನೇಹಿತರೆ, ಬೇಸಿಗೆಯ ಈ ರಜೆಯನ್ನು ಮಕ್ಕಳು ಸುಮ್ಮನೆ ಓಡಾಡ್ಕೊಂಡು ಕಳೆಯುವುದರ ಬದಲಾಗಿ ಒಂದು ಕಲಿಕಾ ಅವಕಾಶವನ್ನು ಈ ಬೇಸಿಗೆ ಶಿಬಿರದ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಒದಗಿಸಿಕೊಟ್ಟಿದೆ. ಅದರ ಸಂಪೂರ್ಣವಾದಂಥ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ಆಶಿಸ್ತಾ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.